ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆಲ್ಲರಿಗೂ.
ಶರೀರ ಕಾರು ಇದ್ದ ಹಾಗೆ ಮತ್ತು ಆತ್ಮನು ಚಾಲಕನೇ ಇದ್ದ ಹಾಗೆ. ಹೇಗೆ ಚಾಲಕ ಇಲ್ಲದೆ ಕಾರು ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲವೋ, ಅದೇ ರೀತಿ ಆತ್ಮವಿಲ್ಲದ ಶರೀರ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ. ಆತ್ಮ ಶರೀರದಲ್ಲಿ ಇದ್ದರೆ ಮಾತ್ರ ಪ್ರತಿಯೊಬ್ಬರೂ ಜೀವಂತವಾಗಿರಲು ಸಾಧ್ಯ. ಆತ್ಮ ಶರೀರವನ್ನು ಬಿಟ್ಟರೆ ಅದಕ್ಕೆ ಹೆಣ ಎಂದು ಕರೆಯುತ್ತಾರೆ ಸ್ನೇಹಿತರೆ. ನಮ್ಮೊಳಗೆ ಪ್ರತಿಯೊಂದು ಸಂಕಲ್ಪಗಳು ಉತ್ಪತ್ತಿಯಾಗುವುದು ಕೂಡ ಈ ಆತ್ಮದಿಂದಲೇ. ಆತ್ಮದ ಒಳಗೆ ಮನಸ್ಸು, ಬುದ್ಧಿ, ಸಂಸ್ಕಾರಗಳು ಇರುತ್ತವೆ. ಆತ್ಮಕ್ಕೆ ಕಿವಿಯ ಮೂಲಕ ಕೇಳಿಸಿಕೊಳ್ಳುತ್ತದೆ, ಬಾಯಿಯ ಮುಖಾಂತರ ಮಾತನಾಡುತ್ತದೆ, ಮೂಗಿನ ಮುಖಾಂತರ ವಾಸನೆಯನ್ನು ಗ್ರಹಿಸುತ್ತದೆ. ಸಕಲ ಕ್ರಿಯೆಗಳಿಗೆ ಆತ್ಮವೇ ಕಾರಣವಾಗಿರುತ್ತದೆ. ನಾವು ನಿಜ ಸ್ವರೂಪದಲ್ಲಿ ಆತ್ಮ ಆಗಿದ್ದೇವೆಯೇ ಹೊರತು ಶರೀರವಲ್ಲ. ಆತ್ಮಕ್ಕೆ ಸಾವಿಲ್ಲ. ಸತ್ತ ನಂತರ ಶರೀರದಿಂದ ಹೊರಬಂದ ಆತ್ಮ ಮತ್ತೊಂದು ತಾಯಿಯ ಗರ್ಭವನ್ನು ಪ್ರವೇಶಿಸಿ ಹೊಸ ಜನ್ಮವನ್ನು ತೆಗೆದುಕೊಂಡು ಪಾತ್ರವನ್ನು ಮಾಡುತ್ತದೆ ಸ್ನೇಹಿತರೆ. ಶರೀರಕ್ಕೆ ಮಾತ್ರ ಸಾವಿದೆ, ಆದರೆ ಆತ್ಮಕ್ಕೆ ಸಾವಿಲ್ಲ ಎಂದು ಎಲ್ಲರಿಗೂ ಗೊತ್ತಿರುವ ವಿಷಯವಾಗಿದೆ. ಆತ್ಮ ಜನನ ಮರಣ ಚಕ್ರದಲ್ಲಿ ಬಂದಿಯಾಗಿದೆ. ಸತ್ತ ನಂತರ ಶರೀರದಿಂದ ಹೊರಬಂದ ಆತ್ಮ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳ ಅನುಸಾರ ಪೂರ್ವಜನ್ಮವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಲೇ ಇರುತ್ತದೆ. ಜನನ ಮರಣ ಚಕ್ರದಲ್ಲಿ ಸುತ್ತುವ ಆತ್ಮವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳದ ನಾವು ಮತ್ತು ನಮ್ಮ ಪೂರ್ವಿಕರು ಪರಮಾತ್ಮನ ಸಮಾನರಾಗಬೇಕೆಂಬ ಆಸೆಯನ್ನು ಇಟ್ಟುಕೊಂಡು ನಾವು ಮೋಕ್ಷ ಹೊಂದಿದೆವು ಎಂಬ ಆಸೆಯನ್ನು ಜಗತ್ತಿನ ಮುಂದೆ ವ್ಯಕ್ತಪಡಿಸುತ್ತೇವೆ. ಆದರೆ ಯಾವ ಆತ್ಮವೂ ಪರಮಾತ್ಮನಲ್ಲಿ ಲೀನವಾಗಿ ಮೋಕ್ಷವನ್ನು ಹೊಂದಲು ಸಾಧ್ಯವಿಲ್ಲ. ಆದರೆ ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಮಾತ್ರ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಯಾವ ಆತ್ಮವೂ ಕೂಡ ಪರಮಾತ್ಮನ ಸಮಾನ ಮೋಕ್ಷವನ್ನು ಹೊಂದಲು ಸಾಧ್ಯವಿಲ್ಲ. ಆದರೆ ಸೃಷ್ಟಿ ನಾಟಕ ಚಕ್ರದಲ್ಲಿ ಅಂತಿಮ ಸಮಯದಲ್ಲಿ ಅಧರ್ಮ ಹೆಚ್ಚಾದಾಗ ಎಲ್ಲರಿಗೂ ಪರಮಾತ್ಮನಿಂದ ಮುಕ್ತಿ ಸಿಗುತ್ತದೆ. ಮುಕ್ತಿ ಎಂದರೆ ಪರಮಾತ್ಮನ ಕೆಳಗಡೆ ಉಪಸ್ಥಿತರಾಗುವುದು ಎಂದರ್ಥ.
ಧನ್ಯವಾದಗಳು ಸ್ನೇಹಿತರೆ.